Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
Mysuru Dasara ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಬೂಕರ್ ಪ್ರಶಸ್ತಿ ವಿಜೇತ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರುವ ಕುರಿತು coffeenadu ಚಿಕ್ಕಮಗಳೂರಿನಲ್ಲಿ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಹೇಳಿಕೆ ನೀಡಿದ್ದು, ಬಾನು ಮುಷ್ತಾಕ್ ಅವರನ್ನ ಉದ್ಘಾಟನೆಗೆ ಆಯ್ಕೆ ಮಾಡಿರುವುದು ಬೂಕರ್ ಪ್ರಶಸ್ತಿ ವಿಜೇತರು ಎಂದು, ಆದರೆ ಅವರು ಜನಸಾಹಿತ್ಯ ಸಮ್ಮೇಳನದಲ್ಲಿ ವ್ಯಕ್ತಪಡಿಸಿರುವ ಅಭಿಪ್ರಾಯಕ್ಕೆ ನಮ್ಮ ಆಕ್ಷೇಪಣೆ ಇದೆ ಎಂದು ಹೇಳಿದರು.
ಈ ಬಾರಿಯ ದಸರಾ ಉದ್ಘಾಟನೆಗೆ ಸಾಹಿತಿ ಲೇಖಕಿ ಬಾನು ಮುಷ್ತಾಕ್ ಅವರನ್ನು ಉದ್ಘಾಟನೆಗೆ ಆಯ್ಕೆ ಮಾಡಿದೆ. ಅವರ ಆಯ್ಕೆಗೆ ಕೊಟ್ಟಿರುವಂಥ ಕಾರಣ ಬೂಕರ್ ಪ್ರಶಸ್ತಿ ಪಡೆದಿದ್ದಾರೆ, ಆ ಕಾರಣಕ್ಕೆ ಅವ್ರನ್ನ ಈ ಸರಿ ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನಮ್ಮದು ವ್ಯಕ್ತಿಯ ಆಯ್ಕೆಗೆ ತಕರಾರಕ್ಕಿಂತ ಅವರ ಚಿಂತನೆ ಮತ್ತು ಅವರು ಜನಸಾಹಿತ್ಯ ಸಮ್ಮೇಳನದಲ್ಲಿ ವ್ಯಕ್ತಪಡಿಸಿದ ಅಭಿಪ್ರಾಯ ಇದೆಯಲ್ಲ, ಅದಕ್ಕೆ ನಮ್ಮ ಆಕ್ಷೇಪಣೆ ಇದೆ. ನಮ್ಮಿಬ್ಬರು ಪೂರ್ವಿಕರು ಒಬ್ಬರೇ.
ಭಾರತದಲ್ಲಿರುವಂಥ ತೊಂಬತ್ತೊಂಬತ್ತು ಶೇಕಡ ಮುಸಲ್ಮಾನರು ಯಾರೂ ಅರಬ್ನಿಂದ ಬಂದವರಲ್ಲ, ಅವರೆಲ್ಲರೂ ಒಂದು ಕಾಲದಲ್ಲಿ ಸನಾತನ ಧರ್ಮೀಯರೇ,
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಹಿಂದೂ ಮತ್ತು ಮುಸಲ್ಮಾನರ ಪೂರ್ವಿಕರು ಒಂದೇ, ತೊಂಬತ್ತೊಂಬತ್ತು ಶೇಕಡ ಮುಸಲ್ಮಾನರು ಇಲ್ಲಿಯವರೇ, ಯಾರೂ ಕೂಡ ಅರಬ್ನಿಂದ ಬಂದಿರುವವರಲ್ಲ, ಇವರೆಲ್ಲರೂ ಕೂಡ ಒಂದು ಕಾಲದಲ್ಲಿ ಸನಾತನ ಧರ್ಮೀಯರೇ, ಹಿಂದೂಗಳೇ. ನಮ್ಮ ಪೂರ್ವಿಕರು ಹಾಗೂ ಅವರ ಪೂರ್ವಿಕರು ಬೇರೆ ಬೇರೆಯಾಗುವುದಕ್ಕೆ ಸಾಧ್ಯವಿಲ್ಲ. ಎಲ್ಲರ ಡಿಎನ್ಎ ಪರೀಕ್ಷೆ ಮಾಡಿದರೆ ಡಿಎನ್ಎ ಒಂದೇ ಬರುತ್ತೆ. ಉಪಾಸನಾ ಪದ್ಧತಿ ಬದಲಾಯಿಸಿದ ಮಾತ್ರಕ್ಕೆ ಸಂಸ್ಕೃತಿ ಬದಲಾಯಿಸಬೇಕು ಎಂದೇನಿಲ್ಲ ಎಂದು ಹೇಳಿದ್ದಾರೆ.
ಹಿಂದೂಗಳೇ. ನಮ್ಮ ಪೂರ್ವಿಕರು ಅವ್ರ ಪೂರ್ವಿಕರು ಬೇರೆ ಬೇರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಅವ್ರ ಡಿ ಎನ್ ಎ ನಮ್ಮ ಡಿ ಎನ್ ಎ ಒಂದೇ ಬರುತ್ತೆ. ಅವರು ಅರಬ್ನವರಾಗಿದ್ದರೆ ಅವ್ರ ಡಿ ಎನ್ ಎ ಬೇರೆ ಬರ್ತಿತ್ತು. ಅವರು ಅರಬ್ನವ್ರು ಅಲ್ಲದೇ ಇರೋ ಕಾರಣಕ್ಕೆ ಬೇರೆ ಬೇರೆ ಕಾರಣಕ್ಕೆ ಕನ್ವರ್ಟ್ ಆಗಿದ್ದಾರೆ. ಹಾಗಾಗಿ ನಮ್ಮ ಡಿ ಎನ್ ಎ ಅವ್ರ ಡಿ ಎನ್ ಎ ಒಂದೇ. ಉಪಾಸನಾ ಪದ್ಧತಿ ಬದಲಾಯಿಸ್ತಿದ್ದಂಗೆ ಸಂಸ್ಕೃತಿ ಬದಲಾಯಿಸಬೇಕು ಅಂತಿಲ್ಲ. ಈಗ ಅವ್ರು ಕೇವಲ ಉಪಾಸನಾ ಪದ್ಧತಿ ಬದಲಾಯಿಸಿದರೆ ನಮಗೆ ಯಾವ ವಿರೋಧವೂ ಇರ್ತಿರಲಿಲ್ಲ, ಮತ್ತು ಅವ್ರನ್ನ ಸಂಶಯ ಪಡ್ತಾನೂ ಇರಲಿಲ್ಲ. ಆದರೆ ಅವರ ಹೇಳಿಕೆ ಅದು ಕನ್ನಡ ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಹೇಳಿಕೆ, ಕನ್ನಡ ಬಾವುಟ ಅರಿಶಿಣ ಕುಂಕುಮ ಇರೋದ್ರ ಬಗ್ಗೆ ಅವ್ರ ಹೇಳಿಕೆ,
ಅವರು ಕೇವಲ ಉಪಾಸನಾ ಪದ್ಧತಿಯನ್ನು ಬದಲಾಯಿಸಿದರೆ ನಮಗೆ ಯಾವುದೇ ಸಂಶಯ ಇರುತ್ತಿರಲಿಲ್ಲ. ಆದರೆ ಅವರ ಹೇಳಿಕೆ ಕನ್ನಡ ತಾಯಿ ಭುವನೇಶ್ವರಿ ಬಗ್ಗೆ, ಕನ್ನಡ ಬಾವುಟದ ಬಗ್ಗೆ ಹೇಳಿಕೆ ನೋಡಿದರೆ ಅವರು ಕೇವಲ ಉಪಾಸನಾ ಪದ್ಧತಿಯನ್ನು ಮಾತ್ರ ಬದಲಾಯಿಸಿಲ್ಲ, ಸಂಸ್ಕೃತಿಯಿಂದಲೂ ಕೂಡ ದೂರ ಹೋಗಿದ್ದಾರೆ ಎಂದು ತೋರಿಸುತ್ತಿದೆ. ಈ ಕಾರಣಕ್ಕೆ ಅವರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಲಾಗುತ್ತಿದೆ ಎಂದರು.
ಅದು ಅವ್ರು ಕೇವಲ ಉಪಾಸನಾ ಪದ್ಧತಿ ಮಾತ್ರ ಬದಲಾಯಿಸಿಲ್ಲ, ಸಂಸ್ಕೃತಿಯಿಂದಲೂ ದೂರ ಹೋಗಿದ್ದಾರೆ ಅನ್ನೋದನ್ನು ತೋರಿಸ್ತು. ಈ ಕಾರಣಕ್ಕೆ ಕೆಲವರು ಆಕ್ಷೇಪಣೆಯನ್ನು ಎತ್ತಿದ್ದಾರೆ. ಆದರೆ ಅವರು ಈ ವಿಷಯದಲ್ಲಿ ಸ್ಪಷ್ಟಪಡಿಸಬೇಕಾಗಿರೋದು ಅವರೇನೆ. ನೋಡಿ, ನೀವು ಕೇವಲ ಉಪಾಸನಾ ಪದ್ಧತಿ ಬದಲಾಯಿಸಿದರೆ ಭಾರತೀಯ ದರ್ಶನಗಳು ಅದಕ್ಕೆ ಮುಕ್ತ ಅವಕಾಶನೇ ಕೊಟ್ಟಿದ್ದಾವೆ. ದೇವನೊಬ್ಬ ನಾಮ ಹಲವು ಅನ್ನುವ ತತ್ವವನ್ನು ಸನಾತನ ಧರ್ಮ ಕೊಡ್ತು.
ಯಾರು ಯಾವ ರೀತಿ ಹೇಗೆ ಬೇಕಾದರೂ ಭಗವಂತನನ್ನು ಕಾಣಬಹುದು, ಅದು ಭಕ್ತನ ಇಚ್ಛೆ ಅಂತ ಅನ್ನುವಂಥದ್ದನ್ನು ಮುಕ್ತ ಸ್ವಾತಂತ್ರ್ಯವನ್ನು, ಉಪಾಸನಾ ಸ್ವಾತಂತ್ರ್ಯದ ಮುಕ್ತತೆಯನ್ನು ಭಾರತೀಯ ದರ್ಶನಗಳು ಕೊಟ್ಟಿದ್ದಾವೆ. ಅಷ್ಟು ಮಾತ್ರ ಅಲ್ಲ, ಆತ್ಮನೋ ಸರ್ವಭೂತೇಶು, ಆತ್ಮ ಎಲ್ಲ ಜೀವಿಗಳಲ್ಲೂ ಇದೆ ಅಂತ ಭಾರತೀಯ ದರ್ಶನಗಳು ಹೇಳ್ತವೆ. ಅಂದರೆ ನಿಮ್ಮೊಳಗೆ, ನನ್ನೊಳಗೆ, ಬರೀ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳಲ್ಲೂ ಆತ್ಮ ಇದೆ ಅನ್ನೋದನ್ನು ಭಾರತೀಯ ದರ್ಶನಗಳು ಹೇಳ್ತವೆ.
ರಾಜ್ಯದ ಮೂಲೆ ಮೂಲೆಗಳಲ್ಲೂ ಮಾಡಾಳು ಗೌರಮ್ಮನೆಂದು ಖ್ಯಾತಿಯಾಗಿರುವ ತಾಲೂಕು ಮಾಡಾಳು ಗ್ರಾಮದ ಸ್ವರ್ಣಗೌರಿ ಅಮ್ಮನವರ ಒಂಬತ್ತು ದಿನಗಳ ಜಾತ್ರಾ ಮಹೋತ್ಸವ ಆರಂಭವಾಗಿದ್ದು, ಒಂಬತ್ತು ದಿನಗಳಲ್ಲಿ ಆಗಮಿಸುವ ಭಕ್ತ ಸಾಗರ ಸತ್ಕರಿಸಲು ಗ್ರಾಮ ಸರ್ವಸನ್ನದ್ಧವಾಗಿದೆ. ಅರಸೀಕೆರೆ ಪ್ರಸನ್ನ ಗಣಪತಿ ರಾಜ್ಯಾದ್ಯಂತ ಹೆಸರುವಾಸಿಯಾಗಿರುವುದು ಒಂದೆಡೆಯಾದರೆ, ಮತ್ತೊಂದೆಡೆ ಇದೇ ತಾಲೂಕಿನ ಮಾಡಾಳು ಗ್ರಾಮದ ಸ್ವರ್ಣಗೌರಿ ಅಮ್ಮನವರು ವಿನಾಯಕ ಚೌತಿ ಹಿಂದಿನ ದಿನ ಸ್ಥಾಪಿತವಾಗಿ ಗಣಪತಿ ಆಗಮನಕ್ಕೆ ಮುನ್ನುಡಿ ಬರೆಯುವುದು ಈ ಹಿಂದಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯ. ರಾಜ್ಯದೆಲ್ಲೆಡೆ ಗಣೇಶೋತ್ಸವಕ್ಕೆ ಪ್ರಾಮುಖ್ಯತೆ ಇದ್ದರೆ ತಾಲೂಕಿನ ಮಾಡಾಳು ಗ್ರಾಮದಲ್ಲಿ ಮಾತ್ರ ವಿಭಿನ್ನವೆಂಬಂತೆ ಸ್ವರ್ಣಗೌರಿಗೆ ಹೆಚ್ಚು ಮನ್ನಣೆ ಹಾಗೂ ಸ್ವರ್ಣಗೌರಿ ವ್ರತಕ್ಕೆ ಜನಪ್ರಿಯತೆ ದೊರೆತಿದೆ. ಈ ಹಿನ್ನೆಲೆಯಲ್ಲಿ ಸ್ವರ್ಣಗೌರಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿದಿನ ಶ್ರೀ ಸ್ವರ್ಣಗೌರಿ ಅಮ್ಮನವರಿಗೆ ತ್ರಿಕಾಲ ಪೂಜೆ ನಡೆಯುತ್ತಿದ್ದು, ಅಮ್ಮನವರಿಗೆ ಬಗೆ ಬಗೆಯ ಹೂವುಗಳಿಂದ ಅಲಂಕರಿಸಿ ಮಹಾ ಮಂಗಳಾರತಿ ಹಾಗೂ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಪಪ್ರಚಾರವೆಸಗಲು ನಡೆದಿರುವ ಷಡ್ಯಂತ್ರದ ವಿರುದ್ಧ ರಾಷ್ಟ್ರೀಯ ತನಿಖಾ ಸಂಸ್ಥೆ ಹಾಗೂ ಜಾರಿ ನಿರ್ದೇಶನಾಲಯದ ಮೂಲಕ ತನಿಖೆ ನಡೆಸಲು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷದ್ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಿಂದೂಗಳ ಅಸ್ಮಿತೆ. ಶ್ರೀ ಕ್ಷೇತ್ರದ ಬಗ್ಗೆ ಅಪಾರ ಗೌರವ ಮತ್ತು ನಂಬಿಕೆ ಇದೆ. ಕ್ಷೇತ್ರದ ನಂಬಿಕೆ ಮತ್ತು ಗೌರವ ಭಾವನೆಗಳನ್ನು ಹಾಳು ಮಾಡಬೇಕೆಂದು ವಿದೇಶಿ ಹಣವನ್ನ ಬಳಸಿಕೊಂಡು ಇಲ್ಲಿನ ಕೆಲ ವ್ಯಕ್ತಿಗಳು ಭಾಗಿಯಾಗಿದ್ದು, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಿ ಎನ್ಐಎ ತನಿಖಾ ತಂಡ ರಚಿಸಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡುವುದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ರಕ್ಷಿಸಿಕೊಡಬೇಕು ಎಂದು ಬಜರಂಗ ದಳದ ಹಾಸನ ವಿಭಾಗ ಸಂಯೋಜಕರಾದ ಶ್ಯಾಮ್ವಿಗೌಡ ಮನವಿ ಮಾಡಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅದು ಹಿಂದೂ ಮ ಹಿಂದೂಗಳ ಅಸ್ಮಿತೆ ಕೇಂದ್ರ. ಕ್ಷೇತ್ರದ ಬಗ್ಗೆ ಅಪಾರವಾದ ಗೌರವ ಮತ್ತು ನಂಬಿಕೆ ಎರಡೂ ಇದೆ. ಆ ಕ್ಷೇತ್ರದ ನಂಬಿಕೆನ ಮತ್ತು ಆ ಕ್ಷೇತ್ರದ ಮೇಲಿರುವಂಥ ಭಾವನೆಗಳನ್ನು ಹಾಳು ಮಾಡಬೇಕು ಅಂತೇಳಿ ವಿದೇಶಿ ಹಣ ಬಳಸ್ಕೊಂಡು ಇಲ್ಲಿನ ಕೆಲವೊಂದಿಷ್ಟು ವ್ಯಕ್ತಿಗಳು ಭಾಗವಹಿಸಿದ್ದಾರೆ ಅನ್ನುವುದು ಈ ಮೇಲ್ನೋಟಕ್ಕೆ ಆಲ್ರೆಡಿ ಎಲ್ಲರಿಗೂ ಕಣ್ಮುಂದೆ ಕಾಣ್ತಾ ಇದೆ. ಬುರುಡೆ ಇದೆ ಅಂತ ಹೇಳಿ ಅದನ್ನು ಬುರುಡೆ ವಿಚಾರವನ್ನು ಇಟ್ಕೊಂಡು ದಿಕ್ಕು ತಪ್ಪಿಸಿದ್ರು. ಅದಾದ ಮೇಲೆ ಸೌಜನ್ಯ ಭಟ್ ಅನ್ನೋರ್ನ ಕರೆಸಿ ಅನನ್ಯ ಭಟ್ ಅನ್ನೋ ಒಂದು ಕಾಲ್ಪನಿಕ ಕಥೆನ ಸೃಷ್ಟಿ ಮಾಡಿದರು. ಇದು ನಿರಂತರವಾಗಿ ನಡೀತಿದೆ. ಇಂತಹ ನಿರಂತರ ದಾಳಿಗಳು ಏನಿದೆ, ಇದ್ರ ಹಿಂದ್ಗಡೆ ಕಾಣದ ಕೈಗಳಿವೆ. ಆ ಕಾಣಗಳ ಕೈಗಳು ಯಾವುವು ಅನ್ನೋದು ಪತ್ತೆ ಹಚ್ಚಬೇಕು. ಇದರಲ್ಲಿ ಹಿಂದೆ ಇರುವಂಥ ಎಲ್ಲ ವ್ಯಕ್ತಿಗಳನ್ನ ಬಂಧಿಸಬೇಕು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಜ್ಯಾದ್ಯಂತ ಅಲ್ಲಿನ ಆಡಳಿತ ವ್ಯವಸ್ಥೆ ಮುಖೇನ ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಆಗ್ರಹವನ್ನು ಮತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ರಾಷ್ಟ್ರೀಯ ತನಿಖಾ ದಳದಿಂದ ತನಿಖೆ ನಡೆಸಬೇಕು, ಇದರ ಹಿಂದೆ ಇರುವವರನ್ನ ಶಿಕ್ಷಿಸಬೇಕು ಮತ್ತು ಬಂಧಿಸಬೇಕು ಅಂತ ಹೇಳಿ. ಆ ದೃಷ್ಟಿಯಿಂದ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಮುಖೇನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ಮನವಿಯನ್ನು ಮಾಡಿದೆ. ಆ ತಪ್ಪಿತಸ್ಥರನ್ನ ಬಂಧಿಸಬೇಕು ಮತ್ತು ಅಪಪ್ರಚಾರ ಮಾಡುತ್ತಿರೋರನ್ನ ಬಂಧಿಸಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ರಂಗನಾಥ್, ಅಮಿತ್, ಯೋಗೇಶ್ ರಾಜ್ ಅರಸ್, ಕಿರಣ್ ಉಪಸ್ಥಿತರಿದ್ದರು. ಶ್ರೀ ಗಣೇಶ ಚತುರ್ಥಿ ಪ್ರಯುಕ್ತ chikkamagaluru ತಾಲೂಕಿನ ಪ್ರಸಿದ್ಧ ಮುಳ್ಳಯ್ಯನಕೆರೆ ಮುಳ್ಳಪ್ಪ ಸ್ವಾಮಿ, ಸೀತಾಳ್ ಮಲ್ಲಿಕಾರ್ಜುನ ಸ್ವಾಮಿ, ನರಕಂತೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಯಿತು. ಬೆಳಗ್ಗೆಯಿಂದಲೇ ದೇವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಕಾರ್ಯಕ್ರಮವು ವಿಧಿವಿಧಾನಗಳೊಂದಿಗೆ ನಡೆಯಿತು.
ಈ ದಿನದ ವಿಶೇಷತೆ ಎಂದರೆ ಈ ದಿನ ಮಾತ್ರ ದೇವಾಲಯದಲ್ಲಿ ಕಾಯಿ ಒಡೆಯಲಾಗುತ್ತದೆ. ಇನ್ನುಳಿದ ದಿನ ಕಾಯನ್ನ ದೇವರಿಗೆ ನೂಳಿಸಲಾಗುತ್ತದೆ. ಆದ್ದರಿಂದ ಸುತ್ತಮುತ್ತಲ ನಲವತ್ತು ಹಳ್ಳಿಗಳಿಂದ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ಪ್ರಾರ್ಥಿಸಿ ತೆಂಗಿನಕಾಯಿ ಒಡೆಯಲಾಯಿತು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಭಕ್ತಿ ತೋರಿದರು.
chikkamagaluru ನಗರದ ಶ್ರೀ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ವತಿಯಿಂದ ಆಗಸ್ಟ್ ಇಪ್ಪತ್ತೇಳರಂದು ಶ್ರೀ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಆಗಸ್ಟ್ ಇಪ್ಪತ್ತೇಳರಿಂದ ಸೆಪ್ಟೆಂಬರ್ ಆರರವರೆಗೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಸಮಿತಿ ಸದಸ್ಯರಾದ ಸಂತೋಷ್ ಕೋಟ್ಯಾನ್ ಅವರು ತಿಳಿಸಿದರು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಪತ್ರಿಕಾಗೋಷ್ಠಿ ಪ್ರತಿ ವರ್ಷ ಗಣೇಶೋತ್ಸವದ ಮುಂಚೆನೆ ಮಾಡ್ತಿದ್ವಿ, ಆದರೆ ಈ ವರ್ಷ ತಡವಾಗಿ ಮಾಡ್ತಿದ್ವಿ. ನಿನ್ನೆಯಿಂದ ಗಣೇಶೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ದೊರೆತಿದೆ. ಪ್ರತಿನಿತ್ಯ ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಸ್ವತಂತ್ರ ಪೂರ್ವದಲ್ಲಿ ಏನು ಬಾಲಗಂಗಾಧರ ತಿಲಕರು ಆಶಯದಂತೆ ಭಾರತೀಯರನ್ನ, ಹಿಂದೂಗಳನ್ನ ಒಟ್ಟು ಮಾಡುವ ಹಿನ್ನೆಲೆಯಲ್ಲಿ ಏನು ಪಣವನ್ನು ತೊಟ್ಟಿದ್ರು, ಅವರ ಸ್ಫೂರ್ತಿಯನ್ನ ತಗೊಂಡು ನಾವಿವತ್ತು ಹಿಂದೂ ಸಮಾಜದ ಒಗ್ಗಟ್ಟಿಗಾಗಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ ಹೆಸರಿನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಗಣೇಶೋತ್ಸವವನ್ನ ಮಾಡ್ತಿದ್ದೀವಿ. ಕಳೆದ ಹನ್ನೊಂದು ವರ್ಷಗಳಿಂದ ತಮ್ಮೆಲ್ಲರ ಸಹಕಾರದಿಂದ, ಚಿಕ್ಕಮಗಳೂರಿನ ಮಹಾಜನತೆಯ ಸಹಕಾರದಿಂದ ಯಶಸ್ವಿಯಾಗಿ ಗಣೇಶೋತ್ಸವ ನಡೆದಿದ್ದು, ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಕೇವಲ ಗಣೇಶೋತ್ಸವಕ್ಕೆ ಸೀಮಿತ ಅಲ್ಲ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ಇಪ್ಪತ್ತೆಂಟರಂದು ಛದ್ಮವೇಷ ಸ್ಪರ್ಧೆ, ಇಪ್ಪತ್ತೊಂಬತ್ತರಂದು ಭರತನಾಟ್ಯ, ಮೂವತ್ತರಂದು ವಿಜಯ ಸಿಂಧೂರ, ಮೂವತ್ತೊಂದರಂದು ಚಿತ್ರಕಲೆ ಹಾಗೂ ರಂಗೋಲಿ ಸ್ಪರ್ಧೆ, ಹೀಗೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಸೇವಾ ಕಾರ್ಯಗಳು ಮಾಡುತ್ತಾ ವಿವಿಧ ಚಟುವಟಿಕೆಗಳನ್ನ ಮಾಡ್ತಾ ವರ್ಷ ಪೂರ್ತಿ ನಿರಂತರತೆಯನ್ನ ಕೆಲಸ ಮಾಡುವಂತ ಒಂದು ಸಂಘಟನೆ. ಶಿವರಾತ್ರಿ ಆಗಿರ್ಬೋದು, ಹೋಲಿ ಆಗಿರ್ಬೋದು, ಮಹಾಮಂಟಪದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರ ನೇತೃತ್ವದಲ್ಲಿ ವಿಜಯ ಸಿಂಧೂರ ಎಂಬ ವಿಶೇಷ ಕಾರ್ಯಕ್ರಮ, ಏನು ವೀರ ಯೋಧರಿಗೆ ನಮನ ಸಲ್ಲಿಸುವ ನಿಟ್ಟಿನಲ್ಲಿ ವಿಜಯ ಸಿಂಧೂರ ಎಂಬ ವಿಶೇಷ ಕಾರ್ಯಕ್ರಮವನ್ನು ಅವತ್ತು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮೆಲ್ಲರ ಕಾರ್ಯಕ್ಕೆ ಸದಾ ಪ್ರೇರಣೆ ಕೊಡುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರ ವರ್ಷ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಈ ವರ್ಷ R S S at hundred ಎಂಬ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆರ್ ಎಸ್ ಎಸ್ ನ ಪ್ರಾಂತ ಸಹ ಪ್ರಮುಖರಾದಂತ ಶ್ರೀ ಯಾದವ್ ಕೃಷ್ಣ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವತ್ತು ಸೋಮವಾರ ಸಂಜೆ ಏಳು ಗಂಟೆಗೆ ಈ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂತಹ ವಿಷಯ ದೇವಸ್ಥಾನಗಳ ಬಗ್ಗೆ. ಈ ದೇವಸ್ಥಾನಗಳ ಕುರಿತಂತೆ ನಮ್ಮ ದೇವಸ್ಥಾನ ನಮ್ಮ ಸೊತ್ತು ಎಂಬ ವಿಶೇಷ ಕಾರ್ಯಕ್ರಮವನ್ನ ಮೂರನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆಗೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮವನ್ನ ಕನ್ನಡದ ಪೂಜಾರಿಯಿಂದ ಖ್ಯಾತಿಯಾಗಿರುವಂತಹ ಹಿರೇಮಗಳೂರು ಕಣ್ಣನ್ ಹಾಗೂ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರು ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಅದೇ ರೀತಿ ನಾಲ್ಕನೇ ತಾರೀಕು ಗುರುವಾರ ಈ ರಾಜ್ಯದ ಹೆಮ್ಮೆಯ ಕಲೆಯಾದಂತ ಯಕ್ಷಗಾನ, ಈ ಯಕ್ಷಗಾನ ಕಾರ್ಯಕ್ರಮವನ್ನ ವಿನಾಯಕ ಯಕ್ಷಕಲಾ ತಂಡ ಕೆರೆಕಾಡು ಇವರು ನಡೆಸ್ಕೊಡ್ತಿದ್ದಾರೆ. ಗುರುವಾರ ಸಂಜೆ ಏಳು ಗಂಟೆಗೆ ಕಾರ್ಯಕ್ರಮ ಇರುತ್ತೆ. ಇದ್ರ ಜೊತೆಗೆ ಪ್ರತಿನಿತ್ಯ ವಿವಿಧ ಪೂಜಾ ಕಾರ್ಯಕ್ರಮಗಳು, ಭರತನಾಟ್ಯ ಕಾರ್ಯಕ್ರಮಗಳು, ಸುಗಮ ಸಂಗೀತಗಳು, ಈ ರೀತಿ ಪ್ರತಿನಿತ್ಯ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಈ ವರ್ಷ ನಾವು ಆಯೋಜನೆ ಮಾಡಿದ್ವಿ. ಎರಡನೇ ತಾರೀಕು ಮೂರನೇ ತಾರೀಕು ಶ್ರೀಯವರಿಗೆ ವಿಶೇಷ ಅಲಂಕಾರಗಳ ನಂತರ ಗಣಹೋಮ ಇರುತ್ತೆ. ಗಣಹೋಮ ನಂತರ ಎದುರುಗಡೆ ನಮ್ಮ ಸಮಿತಿಯ ಓಂಕಾರೇಶ್ವರ ದೇವಸ್ಥಾನ ಆವರಣ ಎದುರುಗಿರುವಂತಹ ರಂಗಣ ಛತ್ರದಲ್ಲಿ ಅನ್ನದಾನದ ಕಾರ್ಯಕ್ರಮವನ್ನು ನಾವು ಅವತ್ತು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ವಿಶೇಷ ಪೂಜೆ ಕಾರ್ಯಗಳನ್ನ ನಾವು ಪ್ರತಿ ವರ್ಷ ಈ ವರ್ಷವನ್ನು ಮೋದಕ ಸೇವೆ ಆಗಿರ್ಬೋದು, ರಂಗಪೂಜೆ ಆಗಿರ್ಬೋದು, ಈ ರೀತಿ ವಿವಿಧ ಪೂಜೆ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಅನೇಕ ಸ್ಪರ್ಧೆಗಳನ್ನು ಈ ಮಂಟಪದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿ ಆ ಜನರನ್ನ ನಮ್ಮ ಮಾ ಗಣ ಗಣೇ ಗಣೇಶೋತ್ಸವದ ಜಾಗಕ್ಕೆ ಆಕರ್ಷಿಸುವ ದೃಷ್ಟಿಯಿಂದ ವಿಶೇಷವಾದ ಮಂಟಪನ ಬಾರಿ ನಿರ್ಮಾಣ ಮಾಡಿದ್ದೀವಿ. ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಚಿಕ್ಕಮಗಳೂರ ಜನತೆಗೆ ವಿನಂತಿಯನ್ನ ಮಾಡ್ತೇನೆ, ದಯಮಾಡಿ ಎಲ್ಲರೂ ಈ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ತಾವೆಲ್ಲರೂ ತನು ಮನ ಧನದೊಂದಿಗೆ ನಮ್ಮ ಈ ಗಣೇಶೋತ್ಸವಕ್ಕೆ ಸಹಕಾರ ನೀಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಇಲ್ಲಿ ವಿನಂತಿಯನ್ನ ಮಾಡ್ತೇನೆ. ಅದೇ ರೀತಿ ಪ್ರತಿ ವರ್ಷದಂತೆ ನಾವು ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಹನುಮಂತಪ್ಪ ವೃತ್ತದಲ್ಲಿ ಒಂದು ಮಹಾದ್ವಾರವನ್ನ ನಿರ್ಮಾಣ ಮಾಡ್ತೀವಿ. ಆ ಮಹಾದ್ವಾರದ ನಿರ್ಮಾಣಕ್ಕೆ ಸಾವಿರಾರು ನಮಗೆ ಕಾಮೆಂಟ್ಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವೈಯಕ್ತಿಕ ಪತ್ರಗಳು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಸಮಿತಿಗೆ ಹಲವಾರು ಮಾಹಿತಿಗಳು ಬಂದಿತ್ತು. ಅದರಂತೆ ಶ್ರೀ ಧರ್ಮಸ್ಥಳ ಮಹಾದ್ವಾರ ಅಂತ ಈ ವರ್ಷ ವಿಶೇಷವಾಗಿ ಆ ಮಹಾದ್ವಾರಕ್ಕೆ ನಾವು ಹೆಸರನ್ನು ಇಟ್ಟಿದ್ದೇವೆ. ಅದೇ ರೀತಿ ಆರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀಯವರ ಬೃಹತ್ ಶೋಭಾಯಾತ್ರೆ ಚಿಕ್ಕಮಗಳೂರಿನ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಸಂಖ್ಯೆಯ ಹಿಂದೂ ಸಮಾಜದ ನೇತೃತ್ವದಲ್ಲಿ ಒಂದು ಬೃಹತ್ ಶೋಭಾಯಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ವಿವಿಧ ಕಲಾ ತಂಡಗಳಿಗೆ ಈ ಶೋಭಾಯಾತ್ರೆ ನಡೆಯಲಿದೆ. ಗಣಪತಿಯ ದೇವಸ್ಥಾನದ ಆವರಣದಿಂದ ಪ್ರಾರಂಭ ಆಗಿ ಕೋಟೆ ಕೆರೆಯ ಕಲ್ಯಾಣಿಯಲ್ಲಿ, ಕೋಟೆ ಕೆರೆಯಲ್ಲಿರುವಂತಹ ಕಲ್ಯಾಣಿಯಲ್ಲಿ ಜಲಸ್ತಂಭನಗೊಳ್ಳಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾಧ್ಯಮ ಮಿತ್ರರು ಪ್ರತಿನಿತ್ಯ ಆಗಮಿಸಿ ಸುದ್ದಿಯನ್ನ ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮಾಡುವಂತ ಒಳ್ಳೆ ಕೆಲಸವನ್ನ ಕಳೆದ ಹನ್ನೊಂದು ವರ್ಷಗಳಿಂದ ನಮಗೆ ಬೆಂಬಲಿಸಿದಿರ, ಮುಂದೇನು ಬೆಂಬಲಿಸಬೇಕಂತ ಅಪೇಕ್ಷಿಸುತ್ತಾ, ಕೊನೆಯದಾಗಿ ಏನು ಈ ವರ್ಷ ಸರ್ಕಾರ ಡಿಜೆ ಸಂಬಂಧಪಟ್ಟಂತೆ ಒಂದು
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಶಿವಣ್ಣ ಕುಪ್ಪೇನಹಳ್ಳಿ, ಸದಸ್ಯರಾದ ಶ್ಯಾಮ್ವಿ ಗೌಡ, ಶರತ್ ಎಂಎಲ್, ನೂತನ್, ಪಾರ್ಥಿಬನ್, ವೀರೇಶ್ ಉಪಸ್ಥಿತರಿದ್ದರು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.